ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಮಂತ್ರವನ್ನ ಲಕ್ಷ ಜಪ ಮಾಡಬಹುದಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಅಂತ ಮಂತ್ರ ಯಾವ್ದಾದ್ರು ಇದ್ರು ಕೊಡಿ, 1.25 ಲಕ್ಷ ಜಪ ಮಾಡೋದ್ರಿಂದ ಏನಾಗುತ್ತೆ ಅಂತ ನಾನು ವಿಡಿಯೋ ಮಾಡಿದ್ದೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಕಮೆಂಟ್ ಮಾಡಿದ್ದಾರೆ, ಯಾವುದಾದ್ರೂ ಒಂದು ಮಂತ್ರವನ್ನ ಕೊಡಿ ಅಂತ ಹೇಳಿ. ಇಲ್ಲಿ ಗಮನಿಸಿ, ನಾನು ನಿಮ್ಮಂತೆ ಸಾಮಾನ್ಯ, ಯಾವುದೇ ಋಷಿಮುನಿ ಆಗಲಿ, ಸನ್ಯಾಸಿ ಆಗಲಿ, ತಪಸ್ವಿ ಆಗಲಿ, ಆ ಥರದ ಸಮಾಧಿ ಸ್ಥಿತಿಗೆ ನಾನೇನು ಹೋಗಿಲ್ಲ. ನನ್ನನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಆಧ್ಯಾತ್ಮಿಕ ಪ್ರಗತಿಯಲ್ಲಿದ್ದೇನೆ, ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ತೇನೆ, ಧ್ಯಾನ ಇತ್ಯಾದಿ ಧಾರ್ಮಿಕ ಕಾರ್ಯಗಳೆಲ್ಲ ಕೂಡ ಮಾಡ್ತೇನೆ. ಆದರೂ ಕೂಡ ನಾನು ನಿಮ್ಮಂತೆ. ಹಾಗಾಗಿ ನಾನು ಒಬ್ಬರಿಗೆ ಮಂತ್ರ ಕೊಡುವಂಥ ಗುರುಸ್ಥಾನ ಯಾವುದೂ ಅಲಂಕರಿಸಿಲ್ಲ. ನಾನು ಮಂತ್ರ ಕೂಡ ಕೊಡೋದಿಲ್ಲ. ನಾನು ಈಗಾಗಲೇ ಎಷ್ಟು ಜನ ಶಿಷ್ಯರಾಗಬೇಕು ಅಂತಿದ್ದಿದ್ರು, ಮತ್ತೆ ಮಂತ್ರ ಕೊಡಿ ಅನ್ನೋದಾಗ್ಲಿ, ನಮಗೆ ಧ್ಯಾನ ಹೇಳ್ಕೊಡಿ ಅನ್ನೋದಾಗ್ಲಿ ತುಂಬ ಜನ ಇದ್ರು. ನಾನು ಯಾರನ್ನು ಕೂಡ ಯಾವುದೋ ಶಿಷ್ಯರನ್ನಾಗಿ ಸ್ವೀಕರಿಸಿಲ್ಲ. ಅದಕ್ಕೆ ಕಾರಣ ಕರ್ಮಫಲ. ಒಂದು ಗುರು ಆದ್ಮೇಲೆ ಅವನನ್ನು ಉದ್ಧಾರ ಮಾಡಲೇಬೇಕು. ನೀವು ನನ್ನ ಮಾತನ್ನು ಕೇಳ್ಕೊಂಡೇ ನಡೀತೀರಾ, ಯಾವಾಗ ಬೇಕಾದ್ರೂ ನೀವು ಬದಲಾಗ್ಬೋದು. ಭಗವಂತನೇ ನಮಗೆ ಫ್ರೀ will ಕೊಟ್ಟಿದ್ದಾನೆ. ಹಾಗಾಗಿ ನಾವು ಇನ್ನೊಬ್ಬರ ಮೇಲೆ ದಬ್ಬಾಳಿಕೆ ಮಾಡಲಿಕ್ಕೆ, ಆಳ್ವಿಕೆ ಮಾಡಲಿಕ್ಕೆ, ನಾನು ನಿನ್ನ ಗುರು ಇದ್ದೇನೆ, ನೀನು ನಾನೇ ಹೇಳ್ದಂಗೆ ಕೇಳಬೇಕು ಅಂತ ಕಂಡೀಷನ್ ಹಾಕ್ಲಿಕ್ಕೆ ಅದು ಸಮಂಜಸ ಅಲ್ಲ, ಆಗೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಪೂರ್ಣ ಸ್ವತಂತ್ರ ಎಂಬತಕ್ಕಂಥದ್ದು ಇದೆ. ಹಾಗಾಗಿ ಅದರ ಅನುಸಾರವಾಗಿ ಅವರವರೇ ತಾವು ವೈಯಕ್ತಿಕವಾಗಿ ತನ್ನನ್ನು ತಾನು ಪ್ರಿಪೇರ್ ಮತ್ತು ಸ್ಟಡಿ ಮಾಡ್ಕೋಬೇಕು. ನಾನು ಯಾವುದೇ ಯಾರಿಗೂ ಮಂತ್ರ ಕೊಡೋದಿಲ್ಲ. ಇದು ಮತ್ತೆ ಧ್ಯಾನದ ಬಗ್ಗೆ ಕೂಡ ನಾನೇನು ವಿಡಿಯೋ ಮಾಡಿದ್ದೆ, ಧ್ಯಾನದಲ್ಲಿ ಹಾನಿ ಕೂಡ ಇದೆ ಅಂತ ಮಾಡಿದ್ದೆ. ಬೆಳಗ್ಗೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ನಾನು ಯೂಟ್ಯೂಬ್ ಚಾನಲ್ ಹೊಂದಿದ್ದೇನೆ ಅಂತ. ಆ ರೀತಿಯಾಗಿ ದುರ್ನಡತೆಯನ್ನ ಹೊಂದತಕ್ಕಂಥದ್ದು, ದುರ್ನಡತೆಯಿಂದ ನಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ. ನಾನು ಈಗಾಗಲೇ ಹೇಳಿದಾಗೆ ನಾನು ಸನ್ಯಾಸಿ ಕೂಡ ಅಲ್ಲ, ಮತ್ತೆ ಯಾವುದೇ ಸಮಾಧಿ ಸ್ಥಿತಿಗೂ ಕೂಡ ಹೋಗಿಲ್ಲ. ನಾನು ಜಾಗೃತ ಸ್ಥಿತಿಯಲ್ಲಿದ್ದೇನೆ. ನನ್ನದೇ ಆದಂಥ ಜೀವನದ ಕಾರ್ಯಗಳಿದೆ, ಉದ್ದೇಶಗಳು ಇದೆ. ಉತ್ತಮ ಕಾರ್ಯಗಳನ್ನು ಮಾಡಲಿಕ್ಕೆ ಇನ್ನೂ ಪ್ರಬಲವಾಗಿ ಸ್ಟ್ರಾಂಗ್ ಆಗಿದ್ದೆ. ಹಾಗಾಗಿ ನನ್ನ ಮಾತುಗಳಲ್ಲಿ ಗಡಸು ಇರುತ್ತೆ, ಗಾಂಭೀರ್ಯತೆಯೂ ಇರುತ್ತೆ, ಪ್ರೀತಿನೂ ಇರುತ್ತೆ, ತಾಳ್ಮೆನೂ ಇರುತ್ತೆ, ಸಹನೆನೂ ಇರುತ್ತೆ, ಶಾಂತಿನೂ ಇರುತ್ತೆ. ನಾನು ಯಾರನ್ನಾದ್ರೂ ಮಾತಾಡಿಸ್ಬೇಕು ಮಟ್ಬೇಕು ಅಂತಂದ್ರೆ ಅವ್ರ ಪರೀಕ್ಷೆನೂ ಕೂಡ ಮಾಡ್ತೆ. ನಾನೇ ಉಗ್ರವಾಗಿರ್ಲಿ, ನೀವು ಒಳ್ಳೇದಾಗಿದ್ದಂಥ ಪಕ್ಷದಲ್ಲಿ ನೀವೇ ಶಾಂತವಾಗಿರ್ಬೇಕು. ನಿಮ್ಮನ್ನ ನೀವು ತಾಳ್ಮೆಯಿಂದ ಕಂಡುಕೊಳ್ಬೇಕು. ಬೆಳಗ್ಗೆ ಯಾರೋ ಕರೆ ಮಾಡಿದ್ದಾರೆ, ನಿಮ್ಮಲ್ಲೇ ಶಾಂತಿ ಇಲ್ಲ, ನೀವು ಧ್ಯಾನ ಮಾಡ್ತೀನಿ, ನಾನು ಮೆಡಿಟೇಷನ್ ಮಾಡ್ತೀನಿ, ಧ್ಯಾನ ಮಾಡ್ತೀನಿ ಅಂತೇಳಿ ಈಗ ಹುಚ್ಚುಚ್ಚಾಗಾಡ್ತಾರೆ. ಕೆಲವು ಕಿತಾಪತಿಗಳಿರ್ತಾವೆ, ಕೆಲವು ಪೋಲಿಗಳಿರ್ತಾವೆ, ತರ್ಲೆಗಳಿರ್ತಾವೆ. ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ. ಅವರೆಲ್ಲ ಏನೇನು ಸುಮ್ಮನೆ ಕರೆ ಮಾಡಿ ಅವುಗಳು ದೇಹದೊಳಗಡೆ ಇರ್ತಕ್ಕಂಥ ಆತ್ಮಗಳು ಕುಣಿಸ್ತಾವ ಅವ್ರನ್ನ, ಮಾತಾಡ್ಸಿ ಹೀಗೆ ಮಾಡಟ್ ಮಾಡಂತ. ಅವ್ರ ಜೊತೆ ಎಲ್ಲ ಮಾತಾಡ್ತಾ ಕೊರ್ಲಿಕ್ಕಾಗತ್ತಾ? ಯಾರು ಧ್ಯಾನ ನಾನು ಮಾಡ್ತೇನೆ, ನೀವೇ ಧ್ಯಾನದ ಬಗ್ಗೆ ನಕಾರಾತ್ಮಕ ಎಲ್ಲ ನಿನ್ಗೆ ಗೊತ್ತಿದ್ರೆ, ಪ್ರವೀಣ ನೀನಾಗಿದ್ರೆ, ಸರ್ವಜ್ಞ ನೀನಾಗಿದ್ರೆ, ಇನ್ನೊಬ್ರೇನೋ ಅವ್ರಿಗೆ ಗೊತ್ತಿಲ್ಲ ತಪ್ಪು ಮಾಡ್ಕೊಂಡಿದ್ದಾನೆ ಸುಮ್ಮನೆ ಆಗ್ಬೇಕು. ಚರ್ಚೆ ಯಾಕೆ ಮಾಡ್ಲಿಕ್ಕೆ ಬರ್ಬೇಕು? ಫೋನಲ್ಲಿ ಯಾಕೆ ಕರೆ ಮಾಡಿ ಮಾತಾಡ್ಲಿಬೇಕು ಅಲ್ವಾ? ನೀನು ಪ್ರವೀಣತೆಯನ್ನು ನೀನು ಹೊಂದಿದ್ರೆ ನಿನ್ನ ಹತ್ರ ಇಟ್ಕೋ, ನಿಂಗೆ ಸರಿಯಾಗಿ ಗೊತ್ತಿದ್ರೆ ಸಾಕು. ಇನ್ನೊಬ್ರು ನೆಂತಿದ್ದೋದು ಬೇಡ, ಇನ್ನೊಬ್ರ ಜೊತೆ ಚರ್ಚೆ ಮಾಡೋದು ಬೇಡ. ನೀನು ಅಲ್ಪಜ್ಞಾನಿ ಮತ್ತು ಧ್ಯಾನದ ಬಗ್ಗೆ ಅವಿವೇಕತೆ ಇದೆ.
ಒಂದು ನೋವಾಗುತ್ತೋ ಇಲ್ವೋ ಅದರಲ್ಲಿ ನಾನು ಪಾಸಿಟಿವ್ ನೆಗೆಟಿವ್ ಯಾವ ಸಂದರ್ಭದಲ್ಲಿ ಆಗುತ್ತೆ, ಯಾವ ಸಂದರ್ಭದಲ್ಲಿ ಆಗಲ್ಲ, ಯಾರು ಧ್ಯಾನ ಮಾಡ್ಬೋದು, ಯಾರು ಧ್ಯಾನ ಮಾಡ್ಲಿಕ್ಕಾಗಲ್ಲ, ಎಲ್ಲರನ್ನು ಹೇಳಿದ್ದೇನೆ. ಅದರಲ್ಲಿ ವಿಡಿಯೋನ ಇನ್ನೊಂದ್ಸಾರಿ ವಿವೇಕದಿಂದ ನೋಡ್ಬೇಕು, ತಾಳ್ಮೆಯಿಂದ. ಆಗ ಗೊತ್ತಾಗುತ್ತೆ ಧ್ಯಾನ ಮಾಡೋದ್ರಿಂದ ಹಾನಿ ಆಗುತ್ತೆ ಅಂತ ನಾನು ಹೇಳಿಲ್ಲ. ಯಾರಿಗೆ ಶಾರೀರಿಕ ಕ್ಷಮತೆ ಇರುತ್ತೆ, ಅವರಲ್ಲಿ ಇಮ್ಯುನಿಟಿ ಪವರ್ ಇರುತ್ತೆ, ಅವರು ಅಗಾಧವಾದಂಥ ಧ್ಯಾನವನ್ನು ಮಾಡ್ಬೋದು ಅಂತ ಹೇಳಿರೋದು ನಾನು. ಯಾರಿಗೆ ಮಾಡ್ಲಿಕ್ಕಾಗಲ್ಲ, ಯಾರಿಗೆ ನೋವಾಗುತ್ತೆ ಅದನ್ನು ಕೂಡ ಹೇಳಿರೋದು. ಸ್ವಲ್ಪ ತಿಳಿದು ಮಾತಾಡ್ಬೇಕು. ನಿನ್ನಲ್ಲಿ ನೀನು ಪ್ರವೀಣನಾಗಿದ್ರೆ, ಧ್ಯಾನದಲ್ಲಿ ನಿನಗೆ ಪ್ರಗತಿ ಇದ್ರೆ, ನೀನು ಶಾಂತಿ ದೂತನಾಗಿದ್ರೆ, ನೀನು ಇನ್ನೊಬ್ಬರ ಜೊತೆಗೆ ಚರ್ಚೆಗೆ ಬರೋದಿಲ್ಲ. ಅವಿವೇಕತನ ಮತ್ತೆ ನಿನ್ನಲ್ಲಿ ಅಶಾಂತಿ ಇರೋ ಕಾರಣದಿಂದ ಚರ್ಚೆಗಾಗೋದಾಗ್ಲಿ, ಸುಮ್ ಸುಮ್ನೆ ಕರೆ ಮಾಡೋದಾಗ್ಲಿ, ನಾನೇನ್ ಚರ್ಚೆಗೆ ಆಹ್ವಾನ ಕೊಟ್ಟಿದ್ದೀನಾ? ಎಲ್ಲಾದ್ರೂ ಹೇಳಿದ್ದೀನ ನಾನು ಚರ್ಚೆ ಮಾಡೋದಕ್ಕೆ ನೀವು ಕರೆ ಮಾಡಿ ಅಂತ? ಯಾರು ನೊಂದೋರು ಇರ್ತಾರೆ ಅವರಿಗೆ ಕರೆ ಮಾಡಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಅದು ಕನ್ಸಲ್ಟೇಷನ್ ಇಟ್ಟಿದ್ದೇನೆ. ಸುಮ್ ಸುಮ್ನೆ ಯಾರು ಬೇಕು ಅಂದ್ರೆ ಕರೆ ಮಾಡ್ಲಿಕ್ಕೆ ಅವಕಾಶ ಇಟ್ಟಿಲ್ಲ. ಇದನ್ನ ಗಮನಿಸ್ಬೇಕು. ಮತ್ತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಯಾರು ಭಗವಂತನಲ್ಲಿ ಶರಣಾಗಿರ್ತಾರೆ, ಬದಲಾವಣೆ ಅಂತಕ್ಕಂಥ ನಿಮ್ಮ ಜೀವನದಲ್ಲಿ ಸಂದರ್ಭದಲ್ಲಿ ಬಂದಿರುತ್ತೆ, ನಿಮ್ಮ ಸ್ವರದಲ್ಲೇ, ನಿಮ್ಮ ಮಾತಲ್ಲೇ, ನಿಮ್ಮ ನಡೆನುಡಿನಲ್ಲೇ ನನಗೆ ಗೊತ್ತಾಗ್ಬಿಡುತ್ತೆ. ಆಗ ನೀವು ಬಡವರ ಶ್ರೀಮಂತರು ಭಗವಂತನ ಸಮರ್ಪಿತರಾಗಿದ್ರೆ ಆಗ ಪರಿಹಾರ ನಿಶ್ಚಿತ. ನಿಮ್ಮಲ್ಲಿ ಡಂಬತನ ಇದ್ರೆ, ನಾಟಕ ಇದ್ರೆ, ಪರಿಹಾರ ಆಗೋ ಸಮಯ ಬಂದಿಲ್ಲ ಅಂದ್ರೆ ಅದು ಏನ್ ಪರಿಹಾರ ಆಗೋದಿಲ್ಲ, ನನ್ನಿಂದನೇ ನಿರಾಕರಣೆ, ಜೋರು ಇತ್ಯಾದಿ ಎಲ್ಲ ಕೂಡ ಸಿಗುತ್ತೆ. ಅದೆಲ್ಲ ನೀವು ಗಮನಿಸ್ಬೇಕು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಈಗ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ನಾನು ಯಾರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಲ್ಲ, ನಾನು ಯಾಕೆ ಶಿಷ್ಯರನ್ನಾಗಿ ಸ್ವೀಕರಿಸ್ತಾ ಇಲ್ಲ ಅನ್ನೋದಕ್ಕೆ ವಿಡಿಯೋ ಮಾಡಿದ್ದೀನಿ ನೋಡಿ ಅದನ್ನ. ಎಲ್ಲರ ಜವಾಬ್ದಾರಿನ ಹೊತ್ಕೊಂಡು ನಮ್ಮ ದಾರಿಯನ್ನ ಅಡೆತಡೆ ಉಂಟು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ನಿಮಗೆ ಸಾಮಾನ್ಯ, ನನಗೆ ಗುರು ಭಗವಂತಾನೆ. ಹಾಗಾಗಿ ನನ್ನನ್ನು ಇಷ್ಟು ಮಟ್ಟಿಗೆ ಇಟ್ಟಿದ್ದಾನೆ, ಇಷ್ಟು ಮಟ್ಟಿಗೆ ಒಂದು ಜ್ಞಾನ ಇತ್ಯಾದಿ ಕೊಟ್ಟಿದ್ದಾನೆ, ನಿಮ್ಗೆ ಯಾಕೆ ಕೊಡಲ್ಲ? ಭಗವಂತನ ಸಮರ್ಪಣೆ ಆಗಿ ಅವರು ಕೊಡ್ತಾರೆ. ಈಗ ವಿಡಿಯೋದ ವಿಷಯಕ್ಕೆ ಬರೋದಾದ್ರೆ, ಯಾವುದೇ ಮಂತ್ರಗಳನ್ನ ಲಕ್ಷ ಜಪ ಮಾಡ್ಬೋದಾ? ಯಾವುದೇ ಮಂತ್ರಗಳನ್ನ ಲಕ್ಷ ಜಪ ಮಾಡ್ಬೋದಾ? ಖಂಡಿತ ಮಾಡ್ಬೋದು, ಯಾವುದೇ ತಪ್ಪಿಲ್ಲ. ವಿಶೇಷವಾಗಿ ಅದರಲ್ಲಿ ವೈದಿಕ ನೀವು ಮಂತ್ರಗಳನ್ನ, ಯಾವುದೇ ಮಂತ್ರಗಳನ್ನ, ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ಹಂ ಹನುಮತೆ ನಮಃ, ಓಂ ಶ್ರೀ ಹನುಮತೆ ನಮಃ, ಓಂ ಆಂಜನೇಯಾಯ ನಮಃ, ಓಂ ಗಣಪತೆ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಅಯ್ಯಪ್ಪಾಯ ನಮಃ, ಓಂ ಮಹಾಲಕ್ಷ್ಮೀ ನಮಃ, ಓಂ ಸರಸ್ವತಿಯೇ ನಮಃ, ಈ ರೀತಿಯಾದಂಥ ಎಲ್ಲ ಮಂತ್ರಗಳೇನಿದ್ದಾವೆ ಇವೆಲ್ಲ ವೈದಿಕ ಮಂತ್ರ. ಲಕ್ಷ ಜಪವನ್ನು ಮಾಡೋದ್ರಿಂದ ದೈವಾನುಗ್ರಹ ಪ್ರಾಪ್ತಿಯಾಗುತ್ತೆ. ಆದ್ರೆ ವಿಶಿಷ್ಟವಾಗಿ ನಿಮ್ಗೆ ಯಾವ್ದಾದ್ರು ಒಂದು ಸಮಸ್ಯೆ ಬಗೆಹರಿಬೇಕು, ಯಾವುದೋ ಒಂದು ವಿದ್ಯೆ ಪ್ರಾಪ್ತಿಯಾಗಬೇಕು, ಯಾವುದೋ ಒಂದು ಯೋಜಿತ ಕೆಲಸಗಳಾಗಬೇಕು, ಯಾವುದೋ ಮಕ್ಕಳಾಗಬೇಕು, ಮದುವೆ ಆಗಬೇಕು, ಮನೆ ಕಟ್ಟಬೇಕು, ವೃತ್ತಿ ಬೇಕು, ಇತ್ಯಾದಿ. ಯಾರಿಗಾರು ಪೇತಬಾಧೆ ಇದೆ, ನಿವಾರಣೆ ಆಗ್ಬೇಕು. ಒಬ್ರಿಗೆ ರೋಗ ರುಜಿನ ಇದೆ, ಗೊತ್ತಾಗೋದಿಲ್ಲ, ಪೇತಬಾಧೆನೋ ಆಸ್ಪತ್ರೆ ಕಾಯಿಲೆ, ಅದು ನಿವಾರಣೆ ಆಗ್ಬೇಕು. ಈಗ ಯಾರು ಶತ್ರುಗಳಿರ್ತಾರೆ, ಅವರು ಕಣ್ಣಿಗೆ ಕಾಣಿಸೋದಿಲ್ಲ, ಗುಪ್ತ ಶತ್ರು, ಹಿತಶತ್ರುಗಳಿರ್ತಾರೆ. ಅವರ ನಿಗ್ರಹಕ್ಕೆ, ಅವರ ಸಮಸ್ಯೆಯ ಶಮನಕ್ಕೆ ಸಂಬಂಧಪಟ್ಟಂತ ಮಂತ್ರಗಳನ್ನು ನೀವು ಆಯ್ಕೆ ಮಾಡಿ. ಯಾವುದೇ ಮಂತ್ರವನ್ನು ಲಕ್ಷ ಜಪ ಮಾಡ್ಬೋದು, ತಪ್ಪಿಲ್ಲ. ಆದ್ರೆ ತಾಂತ್ರಿಕ ಮಂತ್ರಗಳನ್ನ, ತಾತ್ವಿಕ ಮಂತ್ರಗಳನ್ನ, ತಾಂತ್ರಿಕ ಮಂತ್ರಗಳಲ್ಲೂ ಕೂಡ ಶುಭ ಮಂತ್ರಗಳಿದ್ದೆ ಮರಿಬೇಡಿ. ಅಥರ್ವಣ ವೇದದಲ್ಲಿ ಜೀವರಕ್ಷಣೆಗೆ, ಲೋಕರಕ್ಷಣೆಗೆ ಸಂಬಂಧಪಟ್ಟಂತೆ ಮಂತ್ರವನ್ನ ಕೊಟ್ಟಿರ್ತಕ್ಕಂಥದ್ದು. ಅದನ್ನ ದುಷ್ಟ ಕಾರ್ಯಗಳಿಗೆ ಬಳಸ್ತಾರೆ, ದುಷ್ಟ ಪರಿಣಾಮಗಳಿಗೆ ಬಳಸ್ತಾರೆ, ಅದು ತಪ್ಪು. ಆದ್ರೆ ತಾಂತ್ರಿಕ ಕಾರ್ಯಗಳಲ್ಲೂ ಕೂಡ ಉಗ್ರ ಮಂತ್ರಗಳಿರ್ತವೆ. ಲಕ್ಷ ಜಪ ಮಾಡೋದ್ರಿಂದ ನಿಮ್ಗೆ ಸಿದ್ಧಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಶಕ್ತಿ ಒಲಿತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಆ ಮಂತ್ರ ಏನಾದ್ರು ತರ್ಜುಮೆ ಆಗಿದ್ರೆ, ಬದಲಾವಣೆ ಆಗಿದ್ರೆ ಸಮಯಕ್ಕೆ, ಆ ಶಕ್ತಿ ಈ ಲೋಕಕ್ಕೆ, ಈ ಕಾಲಕ್ಕೆ ಸಂಬಂಧಪಟ್ಟಂತೆ ಇಲ್ಲ. ಹಿಂದಿನ ಕಾಲದಲ್ಲಿ ಆ ಮಂತ್ರ ಎಲ್ಲ ಇತ್ತು, ಈಗಿನ ಕಾಲದಲ್ಲಿ ಆ ಮಂತ್ರ ಇಲ್ಲ, ಆ ಶಕ್ತಿ ಇಲ್ಲ. ಅವ್ರು ಪರಿವರ್ತನೆ ಹೊಂದಿದ್ದಾರೆ, ಪರಮಾನಂದದ ಸ್ಥಿತಿಗೆ ಹೋಗಿದ್ದಾರೆ, ಅಥವಾ ತನ್ನನ್ನು ಪರಮತತ್ವಕ್ಕೆ ತಗೊಂಡು ಬದಲಾವಣೆ ಹೊಂದಿದ್ದಾರೆ. ಇಲ್ಲಿಲ್ಲ, ಈ ಲೋಕದಲ್ಲಿ ಇಲ್ಲ. ಯಾಕೆ? ಕಲಿಯುಗದ ಅಂತ್ಯದ ಸ್ಥಿತಿ ಅಷ್ಟೊತ್ತಿಗೆ ಭೂಮಾತೆ ಕೂಡ ಭೂಮಂಡಲದಲ್ಲಿ ಏನಿದ್ದಾಳೆ, ಅವಳು ತನ್ನ ಎಲ್ಲ ಸಕಾರಾತ್ಮಕ ಸ್ಥಿತಿಯನ್ನು ತಗೊಂಡು ಪರಮಸ್ಥಿತಿಗೆ ಬಂದು ಇಲ್ಲಿಂದ ಹೊರಟೋಗ್ತಾಳೆ. ಭೂಮಿಲಿ ನೀರು, ನೆರಳು, ಮರ, ಗಿಡ, ಪಶು, ಪಕ್ಷಿ, ಜೀವ, ಜಂತು, ಆಹಾರ ಏನೂ ಇರೋದಿಲ್ಲ. ಅಂದ್ರೆ ಏನು, ಒಂದು ಕಾಲಕ್ಕೆ ಈಗ ಭೂಮಾತೆಯನ್ನ ನಾವು ಸ್ಮರಣೆ ಮಾಡ್ತೇವೆ, ಎದ್ದೇಳುವ ಮುಂಚೆ ಅಲ್ವಾ, ಭೂಮಿಗೆ ನಮಸ್ಕಾರ ಮಾಡ್ತೇವೆ, ಆ ಕ್ಷಮೆಯನ್ನ ಕೇಳ್ತೇವೆ ತಾಯಿಯನ್ನ ಮಂತ್ರವನ್ನ ಹೇಳ್ತಾ. ಅಂದ್ರೆ ಆ ಟೈಮಿಗೆ ಅದು ಆಚರಣೆಗೆ ಸಿಗೋದಕ್ಕೆ ಅವಳು ಇರೋದಿಲ್ಲ, ಅಂದ್ರೆ ಆ ಟೈಮಿಗೆ ಬದಲಾಗ್ತಾ. ನದಿಗಳೆಲ್ಲ ಕೂಡ ಅಷ್ಟೇ, ಯಾರು ಗಂಗೆ, ಯಮುನಾ, ನೇತ್ರಾವತಿ, ತುಂಗೆ, ಕಾವೇರಿ, ಕಪಿಲೆ, ಯಮುನೆ ಇತ್ಯಾದಿ ಯಾರ್ಯಾರಿದ್ದಾರೆ ಅವರೆಲ್ಲ ಪರಮತತ್ವಕ್ಕೆ ಬದಲಾಗಿ ಹೋಗ್ತಾರೆ, ಇದಕ್ಕೆ ಹೋಗ್ತಾರೆ. ಎಲ್ಲಿವರೆಗೆ ಮನುಷ್ಯನಿಗೆ ಅವಕಾಶ ಇರುತ್ತೆ ಅಲ್ಲಿವರೆಗೆ ಇರುತ್ತೆ. ಈಗ ನದಿಗೆ ಸಂಬಂಧಪಟ್ಟಂತೆ ಗಂಗೆ, ಯಮುನೆ ಚೈವ ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಅಂದ್ರೆ ಇಲ್ಲೇ ಉಪಸ್ಥಿತವಿದ್ದಾರೆ. ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಹ್ವಾನೆಯನ್ನು ನಾವು ಮಾಡ್ತೇವೆ, ಆಗ ಮಂತ್ರ ನಡೆಯುತ್ತೆ. ಅವರೇ ಇರೋದಿಲ್ಲ, ಅವ್ರು ಬದಲಾಗ್ತಾರೆ ಅನ್ಕೊಳ್ಳಿ. ಯಾವುದೋ ಒಂದು ನದಿಗೆ ಇಷ್ಟೇ ಆಯಸ್ಸು ಅಂತ ಇದೆ, ಇಷ್ಟೇ ವರ್ಷಗಳು ಬದುಕ್ತಕ್ಕಂಥದ್ದು ಭೂಮಂಡಲದ ಮೇಲೆ ಅಂತಿದೆ. ಆ ನದಿಗೆ ಸಂಬಂಧಪಟ್ಟಂತೆ ಪ್ರಾರ್ಥನೆಯನ್ನು ಮಾಡಿದ್ರೆ ಆಗ ಅನುಕೂಲ ಲಭ್ಯ ಅದು. ಈಗ ಅವರೇ ಬದಲಾದ್ರೆ ಆಗ ಮಂತ್ರಗಳು ನಡೆದಿಲ್ಲ. ಹಾಗೆಯೇ ಯಾವ ಯಾವ ಶಕ್ತಿಗಳಿರ್ತಾವೆ, ಮೂಲ ಶಕ್ತಿಗಳನ್ನ ಹೊರತುಪಡಿಸಿ ಯಾವ ಯಾವ ಶಕ್ತಿಗಳಿರ್ತವೆ, ಹೆಚ್ಚು ಪ್ರಚಲಿತ ಇಲ್ಲ, ಹೆಚ್ಚು ಪ್ರಸಾರ ಇಲ್ಲ ಅಂತ ಯಾವ ಶಕ್ತಿಗಳಿರ್ತವೆ, ಅದರಲ್ಲಿ ವಿಶೇಷವಾಗಿ ಗೌಪ್ಯ ಮಂತ್ರಗಳು, ಗೌಪ್ಯ ಶಕ್ತಿಗಳು, ಅಗೋಚರ ಕಾರ್ಯಗಳು, ಅದ್ಭುತ ಅಗೋಚರ ಶಕ್ತಿಗಳು, ಇಂತಹ ಎಲ್ಲ ಏನು ಮಂತ್ರಗಳಿರ್ತವೆ ಅವು ಸರಳವಾಗಿ ಎಲ್ಲರಿಗೂ ಲಭ್ಯ ಆಗೋದಿಲ್ಲ. ಯಾಕೆಂದ್ರೆ ಯಾವ ಸಂದರ್ಭದಲ್ಲಿ ಯಾರಿಗೆ ಲಭ್ಯ ಆಗ್ಬೇಕು ಅವ್ರಿಗೆ ಲಭ್ಯ ಆಗ್ತಾ.
ಆದ್ರೆ ಅದನ್ನ ನೀವು ಯಾವ ಶಕ್ತಿ ಉಪಸ್ಥಿತ ಇಲ್ಲ, ಈಗಿನ ಕಾಲಕ್ಕೆ ಆ ಕಾರ್ಯ ಪ್ರಸ್ತುತ ಇಲ್ಲ ಅಂತಿದ್ದಾಗ ಆ ಶಕ್ತಿ ಕೂಡ ಉಪಸ್ಥಿತ ಇರಲ್ಲ, ಬದಲಾವಣೆ ಹೊಂದಿರ್ತಾರೆ. ಅವ್ರೇನ್ ಇಲ್ಲೇ ಇರ್ಬೇಕು, ಇದೇ ಲೋಕದಲ್ಲಿ ಇರ್ಬೇಕು. ನೀವು ಗಮನಿಸಿ, ಎಷ್ಟು ಜನ ಗಂಡ್ಮಕ್ಳು ಅಪ್ಸರ ಸಾಧನ ಅಂತ ಮಾಡ್ತಾರೆ, ಗಂಧರ್ವ ಸಾಧನ ಅಂತ ಮಾಡ್ತಾರೆ, ಆ ಮೋಹಿನಿಯರ ಸಾಧನ ಅಂತ ಮಾಡ್ತಾರೆ, ಯಕ್ಷಿಣಿಯರ ಸಾಧನ ಅಂತ ಮಾಡ್ತಾರೆ. ಒಂದೇ ಯಕ್ಷಿಣಿನ 1000 ಜನ ಪ್ರಾರ್ಥನೆ ಮಾಡ್ತಾರೆ. ಅವರಿಗೆ ಪ್ರಕಟವಂತಕ್ಕಂಥದ್ದಿದೆ, 1000 ಕಡೆ ಪ್ರಕಟ ಒಂದು ಶಕ್ತಿ ಇದೆ. ಆದರೆ ಉದ್ದೇಶ ಏನೇನು ಇಟ್ಕೊಂಡಿರ್ತಾರೆ, ಆ ಥರ ಕರ್ಮ ಅದೆಲ್ಲ ಆಗತ್ತಾ? ಅದಕ್ಕೋಸ್ಕರ ಯಾವುದೇ ಮಂತ್ರಗಳು ಏನೇನು ಇರ್ತಾವೆ, ಆ ಮಂತ್ರಗಳ ಫಲ ಹೇಗಿರುತ್ತೆ, ನನ್ನ ಉದ್ದೇಶ ಏನು, ಅದನ್ನು ಕೂಡ ನೀವು ಮುಖ್ಯವಾಗಿ ನೋಡ್ಬೇಕು. ಏನೂ ನಿಮ್ಗೆ ಗೊತ್ತಾಗ್ಲಿಲ್ವೋ, ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಈಗ ಆಲ್ರೆಡಿ, ನಿಮ್ಗೆ ಯಾವೊಂದು ಮಂತ್ರ ಯಾವೊಂದು ಫಲವನ್ನು ಕೊಡುತ್ತೆ ಅಂತ ನಿಮ್ಗೆ ಗೊತ್ತಾಗ್ಲಿಲ್ಲ, ಒಪ್ಕೊಳ್ಳೋಣ. ಆಗ ನೀವೇನ್ ಮಾಡ್ಬೇಕು, ಕೇವಲ ನಿಮ್ಮ ಇಷ್ಟ ದೈವದ ಆ ದೇವರು ಈ ದೇವರು, ಆ ಮಂತ್ರ ಈ ಮಂತ್ರ, ವೈದಿಕ ಮಂತ್ರ, ಶಾಬರ ಮಂತ್ರ, ತಾಂತ್ರಿಕ ಮಂತ್ರ, ಕ್ಲಿಷ್ಟಕರವಾದಂಥದ್ದು ಸಾಧನೆ ಮಂತ್ರಗಳು, ಗ್ರಹಣ ಕಾಲ ಆ ಕಾಲ ಈ ಕಾಲದಲ್ಲಿ ಅಲ್ಲಿ ಮಾಡ್ತೀನಿ, ಇದೇನಕ್ಕೂ ಹೋಗ್ಲೇಬೇಡಿ. ಬದಲಿಗೆ ನಿಮ್ಮ ಇಷ್ಟ ದೈವದ ಆ ಮಂತ್ರದ ಸಾಧನೆಯನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಹೇಗೆ? 108 ಸಾರಿ ಹೇಳ್ಬೇಕಂತಾನೆ ಇಲ್ಲ, ಎಷ್ಟು ಅನಿಯಮಿತ, ಅನಿಯಮಿತ ನಿಯಮ ಇಲ್ಲ ಅಂದ್ರೆ ಇಷ್ಟೇ ಸಾವಿರ ಹೇಳ್ತೇನೆ, ಲಕ್ಷನೇ ಹೇಳ್ಬೇಕು, ಆ ಥರನೇ ಇಲ್ಲ. ಅದಕ್ಕಿಂತ ಮೀರಿ ಕೂಡ ನೀವು ಹೇಳ್ತಕ್ಕಂಥ ಕಾರ್ಯ ಮಾಡಿ. ಯಾವುದು ನಿಗದಿತ ಇರುತ್ತೆ ಅದು ಲಿಮಿಟೆಡ್ ಶಕ್ತಿ, ಯಾವುದು ನಿಗದಿ ಇಲ್ಲ ಮಂತ್ರದಲ್ಲಿ ನೀವು ದೀರ್ಘವಾಗಿ ಹೇಳ್ತಾನೆ ಇರ್ಬೋದು ನಿರಂತರವಾಗಿ. ನೀವು ಒಂದೊಂದೇ ಒಂದೊಂದೇ ಸಾರಿಯೇ ಮಂತ್ರ ಹೆಚ್ಚಿಸ್ಕೊಳ್ಳೋದ್ರಿಂದಾನು ಅದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನೀವು ಹಣವನ್ನು ಒಂದು ಕುಟುಕಿಗೆ ಸೇರಿಸಿದಂತೆ ನಿಮ್ಮ ಭಾಗ್ಯದಲ್ಲಿ ಪುಣ್ಯವೃದ್ಧಿ ಆಗುತ್ತೆ. ಎಂಥ ಸಮಸ್ಯೆನಾದ್ರೂ ತೆಗೆಯುತ್ತೆ, ಎಂಥ ದೋಷನಾದ್ರೂ ತೆಗೀತ. ಭಗವಂತ ಒಬ್ಬನೇ, ರೂಪ ಹಲವು. ಹಾಗಾಗಿ ಆ ಭಗವಂತನ ಸ್ಮರಣೆಯನ್ನು ಮಾಡೋದ್ರಿಂದ ಅಂತಂಥ ಸಂದರ್ಭಕ್ಕೆ ಯಾವೊಂದು ಮಾರ್ಗವನ್ನು ಕೊಡ್ಬೇಕು ಕೊಡ್ತಾರೆ, ಯಾವ ಕಾರ್ಯವನ್ನು ಮಾಡಿಸ್ಬೇಕು ಮಾಡಿಸ್ತಾರೆ, ಆ ಮಂತ್ರದ ಫಲವನ್ನು ಏನ್ ಕೊಡ್ಬೇಕು ಅದನ್ನು ಕೊಡ್ತಾರೆ. ಹಾಗಾಗಿ ನಾವು ಯಾವ ಮಂತ್ರವನ್ನ ಹೇಳ್ಬೇಕು, ಅವ್ರನ್ನ ಕೇಳ್ಬೇಕು, ಇವ್ರನ್ನ ಕೇಳ್ಬೇಕು, ಅವ್ರನ್ನ ಕೇಳಿದಾಗ ಎಷ್ಟೋ ಜನ ಹೆಣ್ಮಕ್ಳು, ಎಷ್ಟೋ ಜನ ಗಂಡ್ಮಕ್ಳು ಅವ್ರ ಶೀಲ ಹಾಳು ಮಾಡ್ಕೊಂಡಿದ್ದಾರೆ, ಅವ್ರ ಮರ್ಯಾದೆ ಹಾಳು ಮಾಡ್ಕೊಂಡಿದ್ದಾರೆ, ಮನೆ ಹಾಳು ಮಾಡಿದ್ದಾರೆ, ಅವ್ರ ಕುಟುಂಬ ವರ್ಗದವರೆಲ್ಲರನ್ನೂ ತಗೊಂಡೋಗಿ ತಾಂತ್ರಿಕರಿಗೆ ಅಡೆ ಇಟ್ಟಿದ್ದಾರೆ. ಅದ್ಯಾಕೆ ಮಾಡ್ತೀರಾ? ಇಷ್ಟ ದೈವ ಮನೆ ದೈವ ಯಾವ್ದಿರ್ತೈತೆ ಅದನ್ನೇ ನಿಷ್ಠೆಯಿಂದ ಪೂಜೆ ಮಾಡಿ. ನೀವು ಒಂದು ವರ್ಷಗಳ ಕಾಲ ಚಾಲೆಂಜ್ ಮಾಡ್ಕೊಂಡು ಕರೆಕ್ಟಾಗಿ ಪೂಜೆ ಮಾಡಿ ನಿಮ್ಮ ಇಷ್ಟ ದೈವ ಮನೆ ದೈವವನ್ನು. ಯಾಕೆ ನಿವಾರಣೆ ಆಗಲ್ಲ ನೋಡೋಣ. ಅವಶ್ಯವಾಗಿ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಭಗವಂತ ದಯಾಮಯಿ, ಅವ್ರಿಗೆ ಆ ಸಮಯದಲ್ಲಿ ಆ ಒಂದು ಕಾರ್ಯವ್ಯಾಪ್ತಿಗೆ ಮೀರಿದಂತಹ ನಿಮ್ಮ ಕಾರ್ಯಗಳಿದ್ದಂತಹ ಪಕ್ಷದಲ್ಲಿ ಆ ಥರದ ಸಂಪರ್ಕವನ್ನು 1000% ಕೊಡ್ತಾರೆ. ಆ ಥರ ಇಂಥದ್ದೇ ಒಂದು ದೈವಶಕ್ತಿ ಇಂಥ ಒಂದು ಜಾಗದಲ್ಲಿ ಇಂಥ ಒಂದು ಕಾರ್ಯವನ್ನು ಮಾಡು, ಅದೇ ದೇವರ ಸ್ಮರಣೆಯನ್ನು ಮಾಡೋದಾದ್ರೆ ಇಂಥ ಒಂದು ಯಾಗವನ್ನು ಮಾಡಿ, ಇಂಥ ಒಂದು ಹೋಮವನ್ನು ಮಾಡಿ, ಇಂಥ ಒಂದು ಹವನವನ್ನು ಮಾಡಿ, ಇಂಥ ಒಂದು ಕಾರ್ಯವನ್ನು ಮಾಡು, ಇಂಥ ಒಂದು ಸರಳ ಪರಿಹಾರವನ್ನು ಮಾಡು, ನಿಮ್ಮದು ಎಂಥ ಸಮಸ್ಯೆ ಇದ್ರೂ ಕೂಡ ಫಟಾಫಟ್ ನಿವಾರಣೆ ಆಗ್ತಾ. ಅದಕ್ಕೋಸ್ಕರ ನೀವು ಚಿಂತೆ ಮಾಡಬೇಡಿ. ನಮಗೆ ಅವ್ರು ಆ ಮಂತ್ರ ಗೊತ್ತಂತೆ, ಅವ್ರಿಗೆ ಅವ್ರ ಹತ್ರ ಆ ಬುಕ್ ಇದ್ದಂತೆ, ನಾವು ಅಲ್ಲಿ ಹುಡುಕ್ಬೇಕಂತ, ಅಲ್ಲಿಗೆ ಹೋಗ್ಬೇಕಂತ, ಆ ರಾಜ್ಯದಲ್ಲಿ ಇದ್ದಂತೆ, ಈ ರಾಜ್ಯದಲ್ಲಿ ಇದ್ದಂತೆ, ಅವ್ರು ಕೊಡೋದೇ ಇಲ್ವಂತ, ಅವ್ರಿಗೆ ಅಷ್ಟು ಗೊತ್ತ. ನೀವು ಅಹಂ ಬ್ರಹ್ಮಾಸ್ಮಿ. ನಿಮ್ಮ ಇಷ್ಟದೈವ ಕುಲದೈವದನ್ನೇ ಪ್ರಾರ್ಥನೆ ಮಾಡಿ. ನಿಮ್ಗಿರ್ತಕ್ಕಂಥ ಮಂತ್ರ ಯಾವ್ದು ಸರಳವಾಗಿ ಆಗುತ್ತೆ, ನಿಮ್ಮ ನಾಲ್ಗೆಗೆ ಯಾವ್ದು ಹೊಂದುತ್ತೆ, ಆ ಮಂತ್ರವನ್ನು ನಿರಂತರವಾಗಿ ಮಾಡಿದ ಸಿದ್ಧಿಯಾಗುತ್ತೆ, ದೈವಶಕ್ತಿ ಅನುಗ್ರಹ ಲಭ್ಯ ಆಗುತ್ತೆ. ಒಂದು ಸಾರಿ ಯಾವ್ದಾದ್ರು ಒಂದು ದೈವ ನಿಮ್ಮ ಇಷ್ಟ ದೈವ ಒಲಿದಂತ ಪಕ್ಷದಲ್ಲಿ ಇನ್ನೆಲ್ಲ ದೈವಗಳು ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಒಲಿತಾರೆ. 100% ನನಗನುಭವ ಇದೆ, ನಾನ್ ಸಾಕ್ಷಿ. ಒಂದು ದೈವವನ್ನು ಒಲಿಸ್ಕೊಳ್ಳಿ, ಯಾವ ರೀತಿ ನೀವು ಆಗ್ತೀರಾ ಅಂತಂದ್ರೆ ನೀವು ನೋಡ್ಬೇಕು. ಹಾಗಾಗಿ ನಿಮ್ಮ ಇಷ್ಟ ದೈವವನ್ನ ನೀವು ಒಲಿಸ್ಕೊಳ್ಳಿ. ಅವ್ರು ಒಂದ್ ಸಾರಿ ಒಲಿದ್ರೆ ಸಾಕು, ಇನ್ನೆಲ್ಲ ದೈವವೂ ಕೂಡ ಅವರವರ ಅಂಶಗಳು ಬೇರೆ ಬೇರೆ ರೂಪಗಳು ಅವಶ್ಯವಾಗಿ ಒಬ್ರ ನಂತರ ಒಬ್ರ ನಂತರ ಒಬ್ರ ನಂತರ ಒಬ್ರ ನಂತರ ಒಬ್ರ ನಂತರ ಒಬ್ರ ನಂತರ ಅನುಗ್ರಹ ಲಭ್ಯ ಆಗುತ್ತೆ. ಆ ಥರದ ಆಚರಣೆಯನ್ನು ಮಾಡ್ತೀರಾ ನೀವು ಅಂತ ಅನುಕೂಲವನ್ನು ಕೊಡ್ತಾರೆ. ಹಾಗಾಗಿ ಒಂದೇ ಮಂತ್ರ ಜಪವನ್ನು ಹೇಳೋದ್ರಿಂದ ಏನ್ ಫಲ ಲಭ್ಯ ಆಗುತ್ತೆ, ಲಕ್ಷವನ್ನ ಹೇಳೋದ್ರಿಂದ ನಿಮ್ಗೆ ಏನ್ ನೀವು ಬಯಸಿರ್ಲಿಲ್ಲ ಅದೆಲ್ಲ ನಿಮ್ಗೆ ಲಭ್ಯ ಆಗುತ್ತೆ. ನಿಮಗ್ ಗೊತ್ತೇ ಇಲ್ಲ ಇಂಥದ್ದು ಒಂದು ಇಷ್ಟಾರ್ಥ ಇರ್ತಾವೆ, ಇಂಥದ್ದು ಒಂದು ಫಲ ಇರುತ್ತೆ ಅಂತಾನೆ ನಿಮಗ್ ಗೊತ್ತಿರೋದಿಲ್ಲ. ನೀವು ಬಯಸಿದ್ದು ಸ್ವಲ್ಪ, ಭಗವಂತ ಇಟ್ಟೋದು ಅಗಾಧ. ಅದು ಕಲ್ಪನೆಯನ್ನೇ ನಿಮ್ಗೆ ಕನಸಲ್ಲೂ ಇಲ್ಲ, ಮನಸ್ಸಲ್ಲೂ ಇಲ್ಲ, ನೀವು ನೋಡ್ತಕ್ಕಂಥ ಜನರಲ್ಲೂ ಇಲ್ಲ, ನೀವು ನೋಡ್ತಕ್ಕಂಥ ಸ್ನೇಹಿತರಲ್ಲೂ ಇಲ್ಲ, ನೀವು ನೋಡ್ತಕ್ಕಂಥ ಮನೆಯವರಲ್ಲೂ ಇಲ್ಲ, ನೀವು ನೋಡ್ತಕ್ಕಂಥ ಗುರುನಲ್ಲೂ ಇಲ್ಲ, ಬೇರೆ ಯಾರು ಕೂಡ ಹೇಳ್ತಕ್ಕಂಥ ಸ್ಥಿತಿನಲ್ಲೂ ಇರೋದಿಲ್ಲ. ಅಂತಹ ಫಲಗಳು ಕೂಡ ಲಭ್ಯ ಆಗ್ತಾ. ಅದರಿಂದಾಗಿ ನಿಮ್ಮ ಇಷ್ಟ ದೈವದ ಮಂತ್ರ ಏನಿದೆ ಅದನ್ನೇ ಆ ಜಪ ಜಪ ಮಾಡಿ, ಅದನ್ನೇ ನಿರಂತರ ಜಪ ಮಾಡಿ, ನಿಮ್ ಎಲ್ಲ ಸಮಸ್ಯೆ ಹಂತ ಹಂತವಾಗಿ ಬಗೆಹರಿತಾ ಬಿಡ್ತಾವೆ. ನಾನ್ ಸಾಕ್ಷಿ ಅದಕ್ಕೆ. ನಿಷ್ಠೆಯಿಂದ ಭಗವಂತನಲ್ಲಿ ಸಮರ್ಪಣೆ ಮಾಡ್ಕೊಂಡು ಮಾಡ್ಬೇಕು. ಹ್ಞೂ ನಾನು ಹೇಳ್ತೀನಿ, ಅವ್ರು ಹೇಳಿದ್ದಾರೆ, ನಾನು ಹೇಳ್ತೀನಿ ಹೇಳ್ತೀನಿ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬಾಬಾ ಇಲ್ಲ, ಭಗವಂತ ನೆನ್ಸೋದಿಲ್ಲ, ನಾಲ್ಗೆ ಮಾತ್ರ ಗಂಟ್ಲು ಮಾತ್ರ ಒಣಗ್ತಾ ಇದೆ, ಅರ್ಥನೇ ಇಲ್ಲ. ಆದ್ರೂ ಕೂಡ ನಿಮ್ಮ ಸ್ವರದ ಜೊತೆಗೆ ಯಾವ ಒಂದು ಈ ಅನಾಹದ ನಾದ ಇದೆ, ಭಗವಂತನ ಅನಾಹದ ನಾದ, ಅದ್ರ ಜೊತೆ ಕನೆಕ್ಟಿವಿಟಿ ಆಗ್ತಾ ಇರುತ್ತೆ. ಭಗವಂತ ಹೇಗೆ ಅಂದ್ರೆ, ನೀನ್ ಭಾವನೆ ತಂದ್ಕೋಬೇಕಂದ್ರೆ ನಿನ್ಗಿನ್ನೂ ಗೊತ್ತಿಲ್ಲ, ಜಾಗೃತಿ ಆಗಿಲ್ಲ ನೀನು, ಅದಕ್ಕೋಸ್ಕರ ನೀನ್ ಸ್ಮರಣೆ ಮಾಡ್ತಾ ಇದೀಯ ನನ್ನ, ನಿನ್ನಲ್ಲಿ ಭಾವ ಇಲ್ಲ ಅಂತ ಏನು ಕೊಡ್ದೇನೆ ಇರೋದಿಲ್ಲ. ಅಯ್ಯೋ, ನೀವು ಹೇಳೋದೇ ತಡ, ಅದು ಕನೆಕ್ಟಿವಿಟಿ ಆಗಿರುತ್ತೆ. ಹೇಗಾದ್ರೂ ಸರಿ ನಿಮ್ಗೆ ಆ ಭಾವ ಬರೋದಕ್ಕೆ ದಾರಿ ಕೂಡ ಮಾಡ್ತಾರೆ. ಅಷ್ಟು ಮಟ್ಟಿಗಿರುತ್ತೆ. ನಿಮ್ಗೆ ಭಾವ ಇರುತ್ತೋ ಇಲ್ಲತ್ತೋ ಭಕ್ತಿ ಇಂದ ಮಾಡಿ, ಕೊನೆಗೆ ಅದೇ ಭಾವ ನಿಮ್ಗೆ ಗೊತ್ತಾಗುತ್ತೆ, ಪ್ರಕಟ ಆಗುತ್ತೆ. ಯಾರು ಚಿಂತೆ ಮಾಡಬೇಡಿ. ನಿಮ್ಗೆ ಯಾವ ಮಂತ್ರ ಚೆನ್ನಾಗಿ ಹೇಳಲಿಕ್ಕೆ ಚಂದ ಅನ್ಸುತ್ತೆ, ಆನಂದ ಅನ್ಸುತ್ತೆ, ನಿಮ್ಗೆ ಸಮಾಧಾನ ಅನ್ಸುತ್ತೆ, ಶಾಂತಿ ತರುತ್ತೆ, ಅದೇ ಮಂತ್ರ ನಿರಂತರವಾಗಿ ಹೇಳಿ. ಯಾರಿಂದನೂ ಮಂತ್ರ ತಗೋಬೇಡಿ. ಅವ್ರು ಕಲುಷಿತ ಮನಸ್ಸಿನವರಾಗಿದ್ರೆ, ಕಲುಷಿತ ಆಚರಣೆಯವರಾಗಿದ್ರೆ, ಕೇವಲ ಬುಕ್ ನೋಡ್ಕೊಂಡು ಏನಾದ್ರು ಒಂದು ಹೇಳೋದಾದ್ರೆ ಅದರ ಶಕ್ತಿ ಇರೋದಿಲ್ಲ. ಅವ್ರ ಮಾರ್ಗ ಅನುಸರಿಸಿ ಹಾಳಾಗಬೇಡಿ. ನಿಮ್ಮನ್ನ ನೀವು ಗುರು ಅಂತ ಅನ್ಕೊಳ್ಳಿ. ನಿಮ್ಮ ಆತ್ಮನೇ ನಿಮಗೆ ಗುರು. ನಿಮ್ಮ ಅರಿವು ನಿಮಗೆ ಗುರು. ಶಿವಪ್ಪನನ್ನ ಗುರುನಾಗಿ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡಿ, ನನಗೆ ಮಾರ್ಗ ತೋರು ಅಂತ. ಅವಶ್ಯವಾಗಿ ತೋರುತ್ತೆ. ಅದರಲ್ಲಿ ನಿಮ್ಮ ಕಲ್ಯಾಣ ನಿಶ್ಚಿತವಾಗಿಯೂ ಇರುತ್ತೆ. ಹಾಗಾಗಿ ಯಾವುದೇ ಮಂತ್ರಕ್ಕೆ ಇಂಥದ್ದಿಂಥ ಫಲ ಇರುತ್ತೆ. ಈಗ ಯಾವ ಮಂತ್ರವನ್ನಾದ್ರೂ ಕೂಡ ಲಕ್ಷ ಜಪ ಮಾಡ್ಬೋದು ಅಂತ ಹೇಳ್ತಾ ಟೈಮ್ ಆಗ್ತಾ ಇದೆ. ಫೋನ್ ನಂಬರ್ 63642050. ಧೂಪದ ಪೌಡ್ರಿಗೆ ಆರ್ಡರ್ ಮಾಡೋದಾಗ್ಲಿ ಅಥವಾ ಇನ್ನಿತರ ಏನಾದರೂ ಸಮಸ್ಯೆಗಳಿದ್ರೆ ಕೇಳೋದಾದ್ರೂ ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching.